ಎರಡು ಸಾವಿರದ ಇಪ್ಪತ್ತೆರಡರ ಆ್ಯಕ್ಟ್ ಮೂಲಕ ಶೆಡ್ಯೂಲ್ ಟ್ರೈಬ್ಸಿಗೆ ಮೂರು ಪರ್ಸೆಂಟಿಂದ ಏಳು ಪರ್ಸೆಂಟು ಶೆಡ್ಯೂಲ್ ಕಾಸ್ಟಿಗೆ ಹದಿನೈದು ಪರ್ಸೆಂಟಿಂದ ಹದಿನೇಳು ಪರ್ಸೆಂಟು ಹಾಗೆ ಬ್ಯಾಕ್ವರ್ಡ್ ಕ್ಲಾಸ್ಗೆ ಮೂವತ್ತೆರಡು ಪರ್ಸೆಂಟ್ ರಿಸರ್ವೇಷನನ್ನು ಮಾಡಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇದ್ದಂಥ ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರ ನೇತೃತ್ವದ ಸರ್ಕಾರ ಸರ್ಕಾರ ಮಾಡಿದಂಥ ಕಾನೂನನ್ನು ಸುಮಾರು ಮೂರು ವರ್ಷಗಳ ನಂತರ ಇವತ್ತು ಕೆ ಐ ಟಿನಲ್ಲಿ ಅದನ್ನು ಸ್ಯಾಟಿಸೈಡ್ ಮಾಡಿದ್ದಾರೆ